ಮುಸ್ಲಿಂ ಯುವಕರಿಂದ ವಿಗ್ರಹಗಳನ್ನ ಕಿತ್ತೆಸೆದು ಅವಮಾನ ಮಾಡಲಾಗಿದೆ. ಇನ್ನು ಬಂಗಾರಪ್ಪ ಬಡಾವಣೆಗೆ ಶಾಸಕ ಚನ್ನಬಸಪ್ಪ ಅವರು ಭೇಟಿ ನೀಡಿದ್ರು. ಈ ವೇಳೆ ಪೊಲೀಸ್ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಿದ್ದಿಕಿ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡ್ತಾ ಇದ್ದಾನೆ, ಮನೆ ಕಟ್ಟೋದಕ್ಕೆ ಪಾಲಿಕೆ ಆತನಿಗೆ ಪರವಾನಗಿಯನ್ನೇ ಕೊಟ್ಟಿಲ್ಲ, ಹಿಂದೂಗಳು ಬೇಡವಾದ್ರೆ ಅವನು ಇರೋದೇ ಬೇಡ, ಅಕ್ರಮವಾಗಿ ಕಟ್ಟುತ್ತಿರುವ ಮನೆ ನೆಲಸಮ ಮಾಡಬೇಕು. ಶಿವಮೊಗ್ಗ ಗ್ರಾಮಾಂತರ ಡಿವೈಎಸ್ಪಿಗೆ ಚನ್ನಬಸಪ್ಪ ಅವರು ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಕ್ಷಣವೇ ಆರೋಪಿಯನ್ನ ಬಂಧಿಸುವಂತೆ ಶಾಸಕರು ಆಗ್ರಹಿಸಿದ್ದಾರೆ.
ಸರ್, ನಮಗೆ ಅವಮಾನ ಆಗಿದೆ ಸರ್.
ಕಾನೂನು ಅವಮಾನ ಆಗಿದೆ, ಕಾನೂನು ಮಾಡಿ
ಜಾಸ್ತಿ ಬೇರೆ
ಅಪಮಾನ ಆಗಿರೋ ಮನೆ ಇಲ್ಲಿ ಇರಬಾರ್ದ್ರಿ.
ಇರಬಾರ್ದು ಸರ್.
ನಾವ್ ಹೇಳೋದು ಅಟ್ಟೆ, ಅಪಮಾನ ಮಾಡಿರೋ ಮನೆ ಇಲ್ಲಿ.
ಈಗ ಇಲ್ಲಿ ಕಾನೂನು ಬಿಟ್ಟು ಯಾರು ಕಟ್ಟಕ್ಕಾಗಲ್ಲ, ಕಾನೂನು ರೀತಿಯಲ್ಲಿ ಮಾಡಿ ಸರ್.
ಸರ್, ಮತ್ತೆ ಯಾವನೋ ಕೆಲ್ಸಗಾರ ನಿಮ್ಮ ಮೇಲೆ FIR ಆಗಂಗಿಲ್ಲ ಸರ್, ಮನೆ ಓನರ್ ಮೇಲೆ FIR ಆಗ್ಬೇಕು
ಇದು ಬರೀ ವಿಗ್ರಹ ಅಲ್ಲ, ಇದು ಹಿಂದೂ ಧರ್ಮದ
ಸರ್.
ಓನರ್ ಮೇಲೆ ಆಕ್ಷನ್
ಮನೆ ಓನರ್ ಮೇಲೆ ಆಗ್ಬೇಕು ಸರ್.
ಆರಾಧ್ಯ ದೈವ.
ತಗೊಳ್ಳಿ ಸರ್.
ಇವೆಲ್ಲ ಈ ಆರಾಧ್ಯ ದೈವಗಳಿಗೆ ಮುಟ್ಕೊಂತ ನಾವು ಅವ್ನು ಯಾಕೆ ಇಲ್ಲಿ ಇರ್ಬೇಕು?
ಸರ್, ಓನರ್ ಮೇಲೆ ಆಕ್ಷನ್ ತಗೊಳ್ಳಿ. ಓನರ್ ಮೇಲೆ ಆಕ್ಷನ್ ತಗೊಳ್ಳಿ, ಕಾನೂನು ರೀತಿಯಲ್ಲಿ ಏನಿದೆ ಮಾಡಿ ಸರ್ ನೀವು.
ಮಾಡಿ ಸರ್, ಇಲ್ಲಾಂದ್ರೆ ಬಿಗಿ ಆಗದೆ ಹೋದ್ರೆ ನೋಡಿ ಸರ್, ನಾಳೆ ಪರಿಸ್ಥಿತಿ ಏನಾದ್ರು ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ನಾವಲ್ಲ ಕಾರಣ ಅದಕ್ಕೆ.
ಇಲ್ಲ ಮಾಡ್ತೀವಿ. ಅಲ್ಲ ಸರ್, ಈಗ FIR ಆಗಿದೆ ಅಂತ ಹೇಳಿದ್ರೆ ಯಾರ್ಯಾರ ಹೆಸರಾಗಿದೆ ಸರ್?
ಹೆಸರು ಕೊಡಿ ಸರ್ ಅದು.
ಸರ್, ಯಾರು ಇನ್ವಾಲ್ವ್ ಆದ್ರೆ ಎಲ್ಲರದ್ದು ಹೆಸರ ಸರ್ ಇನ್ವಾಲ್ವ್ ಅಲ್ಲ, ಆ ಓನರ್ ಹೆಸರು, ಈ ಓನರ್ ಹೆಸರು ಪರ್ಟಿಕ್ಯುಲರ್ ಆಗಿ
ಯಾರು ಬೆಳಿಗ್ಗೆ.
ಸರ್, ನಾಳೆ ಅದ್ ಮನೆ ಇರಬಾರ್ದು ಸರ್.
ಮೆನ್ಷನ್ ಆಗಬೇಕು.
ಇಲ್ಲಿ ಯಾವನು ದುಷ್ಕರ್ಮಿ ಗೂಂಡ ಇದ್ದಾನೆ ಅವನನ್ನು ಬಂಧಿಸಬೇಕು, ಕಾನೂನು ಕ್ರಮ ತಗೊಳ್ಬೇಕು. ಅವನು ಕಟ್ಟಿರುವಂತ ಅಕ್ರಮವಾದಂತ ಮನೆಯನ್ನ ನಾಳೆ ಒಡೆದು ಹಾಕಬೇಕು ಮಹಾನಗರ ಪಾಲಿಕೆಯವರು. ಅವಾಗ ಈ ತರದ ಇನ್ಸಿಡೆಂಟ್ಗಳು ಇನ್ನೊಂದ್ಸರಿ ನಡೆಯೋದಿಲ್ಲ. ಮಹಾನಗರ ಪಾಲಿಕೆ ಕಮಿಷನ್ ಹತ್ರ ನಾನು ಮಾತಾಡಿದ್ದೇನೆ. ಸಂಬಂಧಪಟ್ಟಂತ ರಕ್ಷಣಾ ಇಲಾಖೆ DYSP ಅವರು ಇಲ್ಲಿ ಬಂದಿದ್ದಾರೆ, ಅವರಿಗೂ ಹೇಳಿದ್ದೇನೆ, ನಾಳೆ ನೀವಿಬ್ರು ಸೇರಿ ಅದನ್ನ JCB ಮೂಲಕ ಅಕ್ರಮ ಮನೆಯನ್ನ ನೀವು ಒಡೆದಾಕ್ತೇ ಹೋದ್ರೆ ಆ ಮನೆಯನ್ನ ನಾವೆಲ್ಲ ಸೇರಿ ಸರ್ವನಾಶ ಮಾಡಕ್ಕೆ ಏನ್ ಬೇಕೋ ನಾವು ಮಾಡೋ ತಯಾರಿದ್ದೇವೆ, ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿದೆ ರಕ್ಷಣಾ ಇಲಾಖೆಗೆ. ನಿಮ್ಮ ಮನೆ ಎದುರುಗಡೆ ಇರುವಂತ ದೇವಸ್ಥಾನ ದೇವರು ನೋಡಕ್ ನಿನಗೆ ಆಗಲ್ಲ ಅಂದ್ರೆ ಇಲ್ಲ ಹಾಕಿರ್ತೀಯ ಮಗನೇ ಹೋಗು ಅಂತ ಹೇಳಿದ್ದೇವೆ ನಾವು. ಇನ್ನು ವಾಸನೆ ಮಾಡ್ತಾ ಇಲ್ಲ ಅವನು, ಇಲ್ಲಿ ಬಂದು ಇನ್ನು ಕಟ್ತಾ ಇದ್ದಾನೆ ಮನೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಾಜೇಶ್, ಸ್ಥಳೀಯರ ಮುಂದೆನೆ ಮುಸ್ಲಿಂ ಯುವಕರು ವಿಗ್ರಹವನ್ನ ಕಿತ್ತಿ ಎಸ್ತಿರೋದ? ಹಾಗಾದ್ರೆ ಸ್ಥಳೀಯರ ಮುಂದೆನೆ ಈ ರೀತಿಯಾಗಿ ಮಾಡ್ತಾರೆ ದುಷ್ಕೃತ್ಯ ಅಂದ್ರೆ ಎಷ್ಟು ಧೈರ್ಯ ಇರಬೇಕು ಅವರಿಗೆ, ಯಾರ ಪ್ರಭಾವದ ಮೇಲೆ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಏನೆಲ್ಲ ಬೆಳವಣಿಗೆ ಆಯ್ತು ರಾಜೇಶ್?
ಪ್ರಗತಿ, ಏನು ಶಿವಮೊಗ್ಗದ ರಾಗಿಗುಡ್ಡ ಅಂತ ಹೇಳಿದರೆ ಅದು ಕೋಮು ಸೂಕ್ಷ್ಮ ಪ್ರದೇಶ. ಆ ರಾಗಿಗುಡ್ಡದ ಒಂದು ಭಾಗದಲ್ಲಿ ಬಂಗಾರಪ್ಪ ಬಡಾವಣೆ ಅಂತ ಹೇಳಿದೆ. ಅಲ್ಲಿ ಕೂಡ ಯಾವುದೇ ರೀತಿಯಿಂದ ಆ ಲೇಔಟ್ ಕೂಡ ಒಂದು ರೀತಿಯಲ್ಲಿ ಲೀಗಲ್ ಆಗಿ ಇಲ್ಲ ಅನ್ನೋದು ಕೂಡ ಈಗ ಬರ್ತಕ್ಕಂಥ ಮಾಹಿತಿ. ಅಲ್ಲಿ ಕೆಲವೊಂದಿಷ್ಟು ಜನ ಏನು ವಾಸ ಮಾಡ್ತಿದ್ದಾರೆ, ಒಂದು ರೀತಿಯ ಕೂಲಿ ಕಾರ್ಮಿಕರ ಕುಟುಂಬಗಳು ಹೆಚ್ಚಾಗಿ ವಾಸ ಮಾಡ್ತಕ್ಕಂಥ ಜಾಗ. ಆ ಜಾಗದಲ್ಲಿ ಹೈಕೋರ್ಟ್ ವಕೀಲ ಸಿದ್ದಿಕಿ ಅನ್ನೋರು ಒಂದು ಮನೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದು ಕೂಡ ಯಾವುದೇ ಪಾಲಿಕೆಯಿಂದ ಪರವಾನಗಿ ಪಡೆದಿಲ್ಲ, ಮತ್ತೆ ಅಲ್ಲಿ ಅದಕ್ಕೆ ಸರಿಯಾದ ದಾಖಲೆಗಳು ಕೂಡ ಇಲ್ಲ ಅಂತ ಹೇಳಿ ಈಗ ಬರ್ತಕ್ಕಂಥ ಮಾಹಿತಿ. ಈ ಹಿನ್ನೆಲೆಯಲ್ಲಿ ಅದರ ಎದುರುಗಡೆ ಒಂದು ಪಾರ್ಕಿಗೆ ಅಂತ ಮೀಸಲಿಟ್ಟ ಜಾಗ, ಆ ಜಾಗದಲ್ಲಿ ಒಂದು ಗಣಪತಿ ಕಟ್ಟೆಯನ್ನು ಕಟ್ಟಿದ್ರು. ಅದರ ಮೇಲೆ ಒಂದು ಗಣಪತಿ ವಿಗ್ರಹ ಮತ್ತು ಒಂದು ನಾಗರ ವಿಗ್ರಹವನ್ನು ಇಟ್ಟಿದ್ರು. ಆ ವಿಗ್ರಹವನ್ನು ನಿನ್ನೆ ಅಲ್ಲಿರ್ತಕ್ಕಂಥ ಏನು ಸಿದ್ದಿಕಿಯವರ ಮನೆ ನಿರ್ಮಾಣ ಆಗ್ತದೆ, ಆ ಮನೆ ನಿರ್ಮಾಣ ಆಗೋ ಜಾಗದಲ್ಲಿ ರಹಮತ್ ಮತ್ತೆ ಸೈಯದ್ ಅಂತ ಹೇಳಿ ಇಬ್ಬರು ಯುವಕರು ಬಂದವರು, ಇಲ್ಲಿ ಯಾಕೆ ನೀವು ಈ ತರ ಕಟ್ಟೆ ಕಟ್ಟಿದ್ದೀರಾ, ಈ ರೀತಿ ದೇವಸ್ಥಾನ ವಿಗ್ರಹ ಇಟ್ಟಿದ್ದೀರಾ, ನಾವು ಬೆಳಗ್ಗೆ ಎದ್ದು ನಾವು ಮುಸ್ಲಿಮರಾಗಿ ನಿಮ್ಮ ಈ ಮನೆ ಎದುರುಗಡೆ ಈ ರೀತಿ ಹಿಂದೂ ವಿಗ್ರಹಗಳನ್ನು ನೋಡ್ಬೇಕಾ ನಾವು, ಇದನ್ನು ತೆಗೀರಿ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ಅದನ್ನ ಯಾಕೆ ಹಂಗೆ ಮಾಡ್ತೀರಾ ನೀವು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮಹಿಳೆಯರು ಪ್ರಶ್ನೆ ಮಾಡಿದಾಗ ನಡೆದಿರ್ತಕ್ಕಂಥ ಘಟನೆ ನಿನ್ನೆ ಸಂಜೆ 6:30ಗೆ. ನಂತರದಲ್ಲಿ ಆ ಒಂದು ವಿಗ್ರಹವನ್ನು ಎತ್ತು ಪಕ್ಕದ ಚರಂಡಿಗೆ ಎಸೀತಾರೆ. ಇನ್ನೊಂದು ವಿಗ್ರಹವನ್ನು ತೆಗಿಲಿಕ್ಕಾಗಲ್ಲ, ಅದನ್ನು ಕಾಲಿನಿಂದ ಒದಿತಾರೆ. ಅಂದರೆ ಗಣಪತಿ ವಿಗ್ರಹವನ್ನು ಕಾಲಿನಿಂದ ಒದ್ದಿರ್ತಾನೆ. ಆಗ ಅಲ್ಲಿ ಒಂದು ರೀತಿಯ ಗಲಾಟೆ ವಾತಾವರಣ ಉಂಟಾಗುತ್ತೆ. ಆ ನಂತರದಲ್ಲಿ ಆ ವಿಗ್ರಹವನ್ನು ಪುನಃ ಅಲ್ಲೇ ಇಟ್ಟು ಅವ್ರನ್ನ ಅಲ್ಲಿಂದ ಕಳಿಸ್ಕೊಡ್ತಾರೆ. ಜನ ಜಾಸ್ತಿ ಆಗ್ತಿದ್ದ ಹಾಗೇನೆ ಕಳಿಸ್ಕೊಡ್ತಾರೆ. ಇದು ನಡೆದಿರ್ತಕ್ಕಂಥದ್ದು. ಈಗ ಬರ್ತಕ್ಕಂಥ ಮಾಹಿತಿ, ಈಗ ಏನು ಮನೆ ಕಟ್ತಾ ಇದ್ದಾರೆ ಅದು ಕಾನೂನು ಬಾಹಿರವಾಗಿ ಪರವಾನಗಿ ಇಲ್ಲದೆ ಕಟ್ತಾ ಇದ್ದಾರೆ. ಹಾಗಾಗಿ ತಕ್ಷಣ ಅದನ್ನು ತೆರವುಗೊಳಿಸಬೇಕು, ಇಲ್ದಿದ್ರೆ ನಾವು ಬೇರೆ ರೀತಿಯ ನಾವೇ ಅದನ್ನು ನೆಲಸಮ ಮಾಡ್ತೀವಿ ಅಂತೇಳಿ ಶಾಸಕ ಚನ್ನಬಸಪ್ಪ ಕೂಡ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಈಶ್ವರಪ್ಪನವರು ಕೂಡ ಆ ಸ್ಥಳಕ್ಕೆ ಭೇಟಿ ನೀಡಿ ಅವರು ಕೂಡ ಒಂದಿಷ್ಟು ಪ್ರತಿಭಟನೆಯನ್ನು ಮಾಡುವ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಶಿವಮೊಗ್ಗದಲ್ಲಿ ಈ ರೀತಿಯ ವಾತಾವರಣಕ್ಕೆ ಅನಗತ್ಯವಾಗಿ ಆ ಯುವಕರು ಕಾರಣರಾದರು. ಯಾಕೆ ಬೇಕಿತ್ತು ಅವರಿಗೆ ಈ ರೀತಿಯ ಘಟನೆ ಮಾಡಲಿಕ್ಕೆ ಅವಕಾಶ ಏನಿತ್ತು, ಅವ್ರಿಗೆ ಯಾಕೆ ಕುಮ್ಮಕ್ಕು ಕೊಟ್ಟರು, ಈ ರೀತಿ ಯಾಕೆ ಅವ್ರು ಮಾಡಿದ್ರು ಅನ್ನೋದು ಕೂಡ ಒಂದು ರೀತಿಯ ಯಕ್ಷ ಪ್ರಶ್ನೆನೇ ಆಗಿದೆ. ಯಾಕಂದ್ರೆ 2-3 ದಿನಗಳಿಂದ ಕೂಡ ಆ ಭಾಗದಲ್ಲಿ ಓಡಾಡ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಆದರೆ ಇವತ್ತು ನಿನ್ನೆ ಹೋಗಿ ದಿಢೀರಂತ ಸಂಜೆ ವೇಳೆಗೆ ಈ ಕೆಲಸವನ್ನು ಮಾಡಿದ್ದಾರೆ. ಅವರು ಏನಾದ್ರು ಗಾಂಜಾ ಮತ್ತಿನಲ್ಲಿದ್ರ ಅಥವಾ ಮದ್ಯಪಾನ ಮಾಡಿದ್ರ ಅಥವಾ ಬೇರೆ ಏನಾದ್ರು ಅವರಿಗೆ ಕುಮ್ಮಕ್ಕಿತ್ತ ಅನ್ನೋದು ಪೊಲೀಸರ ತನಿಖೆಯಿಂದ ಹೊರಗಡೆ ಬರಬೇಕಾಗಿದೆ. ನಿನ್ನೆ ಒಂದು ರೀತಿಯ ಬಿಗುವಿನ ವಾತಾವರಣ ಉಂಟಾಗಿತ್ತು, ಪ್ರಕ್ಷುಬ್ಧ ಸ್ಥಿತಿಯನ್ನು ತಲುಪುವ ಸಾಧ್ಯತೆಗಳು ಹೆಚ್ಚಾಗಿತ್ತು. ಖುದ್ದು SP ಅವರು ಭೇಟಿ ನೀಡಿ ನಾವು ಅವರನ್ನ ವಶಕ್ಕೆ ಪಡಿತೀವಿ, ಎನ್ಕ್ವೈರಿ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಅಲ್ಲಿ ಸ್ಥಳೀಯರು ಒಂದು ಮಟ್ಟದಲ್ಲಿ ಶಾಂತ ಪರಿಸ್ಥಿತಿ ಉಂಟಾಗಿದೆ ಮತ್ತು ಪೊಲೀಸರು ಬಿಗಿ ಬಂದೋಬಸ್ತನ್ನು ಕೂಡ ಏರ್ಪಾಡು ಮಾಡಿಕೊಂಡಿದ್ದಾರೆ. ಆದರೆ ಏನೇ ಬಂದೋಬಸ್ತು ಅಥವಾ ಏರ್ಪಾಟು ಆದ ನಂತರದಲ್ಲಿ ಆದರೆ ಆ ಘಟನೆ ಆಗಿ.
ಓಕೆ ರಾಜೇಶ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.